ತಡಿ ತಡಿ ಹೋಗನ್ ಬಾ.
ಹೆಂಗೆ?
ಇಲ್ಲಿ ಹಿಂಗ ಬಾ ಮಗ್ನೆ.
ಇಲ್ಲಿ.
ಇಲ್ವಾ ಮಗ್ನೆ? ಸೀಟು ಗೀಟು ಎಲ್ಲ ಹಾಕಂಗಿಲ್ಲ ರೀ ನೋಡಲ್ಲಿ. ಒಳ್ಳೆ ಕೆಲ್ಸ ಮಾತ್ರ. ಹಾ ಕೊಡ್ಕೊ ಕೊಡ್ಕೊ ಕೊಡ್ಕೊ. ಕೊಡ್ಕೊ ಕೊಡ್ಕೊ ಕಾಲು. ಹರಿ ನಾವು ಬಂದಾಗ ಏನು ಇರ್ಲಿಲ್ವಲ್ಲ ರೀ ಅಲ್ವಾ? ಒಂದ್ 5 ವರ್ಷ ಆಯ್ತು ಬಂದು.
ಹ್ಞೂ, 5 ವರ್ಷ ಆಯ್ತು.
5 ವರ್ಷ ಎಲ್ಲ ಆಯ್ತು. 5 ವರ್ಷ ಆಯ್ತು ಕಣ್ಮಗನೆ.
5 ವರ್ಷ ಐತೆ.
5 ವರ್ಷ ಆಯ್ತು. 4 ವರ್ಷ ಆಯ್ತು, 5 ವರ್ಷ ಆಯ್ತಾ?
ಗಾಡಿ ತಗೊಂಡ ಬೈದು.
ಹ್ಞೂ ಅಯ್ಯೋ.
ನಮ್ಮ ಆಶ್ರಮ ಕೊಡ್ತಾರಲ್ಲ, ಆ ಒಂದು ವರ್ಷ ಒಂದು ವಾರದಲ್ಲಿ ಇದೆ.
ಬಾ ಹಿಂದಕ್ಕೆ ಬಾ.
ಈ ಕಡೆ ಬಾ. ಬಟ್ಟೆಲ್ಲ ಗಲೀಜಾಗು.
ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಭುವನಂ ಬರ್ತಡೆಗೆ ಅಂತ ನಾವು ಗೌಡಗೆರೆ ಚಾಮುಂಡೇಶ್ವರಿನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತ. ಸೊ ಬಂದು ತಲುಪಿದ್ವಿ. ನನಗೆ ಫಸ್ಟ್ ಟೈಮ್ ಒಂದು ಆಶ್ಚರ್ಯವಾದ ವಿಚಾರ ಅಂತಂದರೆ, ನೀವೀಗ ನೋಡ್ತಾ ಇದ್ದೀರಲ್ವ, ಬಸ್ ಹತ್ತೋದಕ್ಕೆ ಆ ಥರ ಕ್ಯೂ ನಿಂತ್ಕೋಬೇಕು. ನಾನು ಎಲ್ಲೂ ಕೂಡ ನೋಡಿರ್ಲಿಲ್ಲ KSRTC ಬಸ್ಸಿಗೆ ಹತ್ತೋದಕ್ಕೆ ಈ ಥರ ಕ್ಯೂ ನಿಂತ್ಕೋತಾರೆ ಅಂತ. ಫಸ್ಟ್ ಟೈಮ್ ನೋಡಿದ್ದು. ನನಗೇನೆ ಒಂಥರ ಶಾಕು ಆಯಿತು, ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು. ಯಾಕೆಂದರೆ ಕೆಲವೊಬ್ಬರು ತುಂಬ ಹೊತ್ತಿಂದ ವೆಯ್ಟ್ ಮಾಡ್ತಿರ್ತಾರೆ, ಇನ್ನು ಕೆಲವರು ಅವಾಗ ತಾನೇ ಬಂದು ಸೀಟ್ ಹಿಡ್ದು ಸೀಟ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಇದೊಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಕ್ಯೂ ಅಲ್ಲಿ ನಿಂತ್ಕೊಬೇಕು, ಬಸ್ ಬಂದು ಇಳಿಸ್ಬಿಟ್ಟು ಡೋರಿಗೆ ಬಂದು ನಿಂತ್ಕೊಳ್ಳುತ್ತೆ, ಆವಾಗ ಒತ್ತಬೇಕು ಅನ್ನೋದು ಒಂದು ರೂಲ್ಸ್ ಮಾಡಿದ್ದಾರೆ ಇಲ್ಲಿ. ಕೆಲವೊಬ್ರು ಬ್ಯಾಗ್ ಹಾಕಿ ಸೀಟ್ ಹಿಡಿಯೋಕೆ ಹೋದಾಗ್ಲೂ ಕೂಡ ಇಲ್ಲ ಬರಬೇಡಿ ಅಂತ ಹೇಳ್ತಾ ಇದ್ರು. ಚೆನ್ನಾಗಿದೆ ಅಂತ ಅನ್ನಿಸ್ತು ಒಂಥರ ರೂಲ್ಸು.
ನಾನು ಫಸ್ಟ್ ಟೈಮ್ ನೋಡಿದ್ರಿಂದ ನನಗೆ ಒಂಥರ ಈ ಥರ ಎಲ್ಲ ಕಡೆ ಇದ್ರೆ ಚೆನ್ನಾಗಿರುತ್ತೆ. ಬಸ್ ಸ್ಟ್ಯಾಂಡಲ್ಲೂ ಕೂಡ ಎಷ್ಟೊಂದು ಟೈಮು ಗಂಟೆಗಟ್ಟಲೆ ವೆಯ್ಟ್ ಮಾಡಿರ್ತಾರೆ. ಆಮೇಲೆ ಸಡನ್ನಾಗಿ ಯಾರೋ ಬಂದು ಆಗ್ತಾನೆ ಬಂದಿರೋರು ಹೋಗಿ ಸೀಟ್ ಹಿಡಿತಾರೆ. ಏನೋ ಸೀಟ್ ಹಿಡಿಬೇಕು ಅಂತ ವೆಯ್ಟ್ ಮಾಡೋ ಅಂಥದ್ದು ಮಾಡಿರ್ತಾರಲ್ವ, ಅವ್ರಿಗೆ ಈ ಥರ ಮಾಡಿದಾಗ ಖುಷಿಯಾಗುತ್ತೆ ಚೆನ್ನಾಗಿ. ಹಾಗೇನೆ ನಾವು ಬಂದ ಕೂಡಲೇ ಸ್ವಲ್ಪ ಸುಸ್ತಾಗ್ತಾಯಿತ್ತು ಅಂತ ಕಬ್ಬಿನ ಜ್ಯೂಸ್ ಕುಡ್ಕೊಂಡು ಹಂಗೆ ಮುಂದೆ ಬಂದ್ವಿ. ಬಂದವರೇನೆ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ನಾವು ಒಂದು 3-4 ವರ್ಷದ ಹಿಂದೆ ಒಂದ್ಸರಿ ಹೋಗಿದ್ವಿ. ಅವಾಗ ಇಷ್ಟೊಂದೆಲ್ಲ ಡೆವಲಪ್ ಆಗಿರಲಿಲ್ಲ. ಅಲ್ಲೆಲ್ಲ ಏನು ಈಗೆಲ್ಲ ಅಂಗಡಿ ಮುಂಗಟ್ಟುಗಳೆಲ್ಲ ಇದೆಯಲ್ವ, ಅದೆಲ್ಲ ಏನೂ ಇರಲಿಲ್ಲ ಅವಾಗ. ಅದು ಸುಮ್ಮನೆ ದೇವಸ್ಥಾನ ಒಂದಿತ್ತು ಅಷ್ಟೇ. ಸ್ವಲ್ಪ ಅಲ್ಲಿ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ಇವಾಗ ಹೇಗೆ ಊಟ ಎಲ್ಲ ಕೊಡ್ತಾರೆ ಅದೇ ಥರನೇ ಪ್ರಸಾದ ಊಟ ಎಲ್ಲ ಇತ್ತು. ಆದರೆ ಇಷ್ಟೊಂದು ಏನು ಚೆನ್ನಾಗಿ ಇದಾಗಿರಲಿಲ್ಲ ಅವಾಗ. ಮೂರ್ತಿ ಏನಿತ್ತಲ್ವ ಚಾಮುಂಡೇಶ್ವರಿಂದು ಪಂಚಲೋಹದ್ದು, ಅದು ಫುಲ್ಲು ಶೈನ್ ಇತ್ತು. ಏಕೆಂದರೆ ಅದು ಅವಾಗಿನ್ನೂ ಹೊಸ್ದಾಗಿ ಮಾಡಿದ್ದು ಅಲ್ವಾ, ಒಂಥರ ಹೋಗಿದ ತಕ್ಷಣನೇ ಕಣ್ಣಿಗೆ ಏನೋ ಒಂಥರ ದೃಷ್ಟಿ ಆಗೋ ಥರದ್ದು ಕಣ್ಣಿಗಾಗುತ್ತಲ್ವ, ಆ ಥರ ಆಗ್ತಾ ಇತ್ತು. ಇವಾಗ ಒಂದು ಸ್ವಲ್ಪ ಡಲ್ ಆಗಿದೆ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಅಲ್ಲೆಲ್ಲ ಫುಲ್ಲು ಸರೌಂಡಿಂಗ್ ಎಲ್ಲ ತುಂಬ ಚೇಂಜ್ ಆಗಿದೆ ಇವಾಗ.
ಯಾರಿಗಾದ್ರೂ
ಯಾರಿಗಾದರೂ ಏನಾದರೂ ಆಗಬೇಕು ಅಂತ ಅನ್ನಂಗಿದ್ರೆ, ಅವರ ಮನಸಾಸೆ ಏನಿರುತ್ತೆ ಅದೆಲ್ಲ ನೆರವೇರಬೇಕು ಅನ್ನಂಗಿದ್ರೆ ಅಲ್ಲಿ ತೆಂಗಿನಕಾಯಿನ ಕಟ್ಟಿ ಹೋಗ್ತಾರೆ ಅಂತ ಹೇಳ್ತಾ ಇದ್ರು. ಹಾಗೆ ದೃಷ್ಟಿ ಎಲ್ಲ ತೆಗಿಯೋದಕ್ಕೆ ಅಲ್ಲಿ ಉಪ್ಪನ್ನ ನೀವುಳಿಸಿ ಹಾಕಿ ಸುರಿತಾರೆ ಅಂತ ಹೇಳ್ತಾ ಇದ್ರು.
ಯಾರೇ ಗೌಡ್ಗೆರೆಗೆ
ಚಾಮುಂಡೇಶ್ವರಿ ನೋಡೋದಕ್ಕೆ ಹೋದ್ರೂ ಇದು ಒಂದು ಜಾಗನ ಮಿಸ್ ಮಾಡಬೇಡಿ. ಯಾಕೆಂದರೆ ಒಬ್ಬರಿಗೆ 50 ರೂಪಾಯಿ ಚಾರ್ಜ್ ಇದೆ. ಹಂಗಂತ ಯಾರು ಕೊಟ್ಟೋಗ್ತಾರೆ ಅಂತ ಅನ್ನಕ್ಕೆ ಹೋಗ್ಬೇಡಿ. ಪರಂಪರೆ ಅನಾವರಣ ಅಂತ ಇದೆ, ಸೇಮ್ ಅದ್ರ ತಕ್ಕನಾಗೆ ಹೆಸ್ರಿಗೆ ತಕ್ಕನಾಗೇನೆ ನಮ್ಮ ಪರಂಪರೆ ಇತಿಹಾಸ ಏನಿತ್ತು ಅಲ್ವಾ ಅದೆಲ್ಲನೂ ಮಾಡಿದ್ದಾರೆ. ಒಂಥರ ಹೊಸ ಲೋಕಕ್ಕೇ ಹೋದಂಗಾಗುತ್ತೆ. 50 ರೂಪಾಯಿ ವರ್ತ್ ಅಂತ ಹೇಳ್ಬೋದು. ಯಾರೂ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿದೆ. ಮಕ್ಳುಗಳಿಗಂತೂ ತುಂಬಾ ಖುಷಿಯಾಗುತ್ತೆ. ಯಾರೂ ಮಿಸ್ ಮಾಡಬೇಡಿ, ನೋಡಿ ಇದನ್ನು.
ಪರಂಪರೆ ಅನಾವರಣನ ನೋಡ್ಕೊಂಡು ಆಚೆ ಬಂದಮೇಲೆ ಏನೋ ಒಂಥರ ಸಖತ್ ಖುಷಿ ಆಯಿತು. ಅದಾದಮೇಲೆ ಹೊರಗಡೆ ಬಂದು ನಾವು ಊಟಕ್ಕೆ ಅಂತ ಹೋದ್ವಿ. ಊಟ ಮಾಡ್ಕೊಂಡು ಆಮೇಲೆ ಏನು ಪಂಚಲೋಹ ವಿಗ್ರಹ ಇದೆಯಲ್ವಾ, ಅಲ್ಲಿಗೆ ಹೋಗೋಣ ಹತ್ತಿ ಅಂತ ಅಂದ್ಕೊಂಡ್ವಿ. ಯಾಕೆಂದರೆ ನಾವು ಬಂದಾಗ ಸ್ವಲ್ಪ ಜನ ಇನ್ನೂ ಇದ್ದರು ಮೆಟ್ಲತ್ತಿ ಹೋಗೋದಕ್ಕೆ. ಭಾನುವಾರ ಬೇರೆ ಆಗಿರೋದ್ರಿಂದ ಬೆಳಗ್ಗೆ ತುಂಬ ರಶ್ ಇತ್ತಂತೆ. ಏನೋ ಸ್ವಲ್ಪ ಸಂಜೆ ಆಯ್ತಾ ಸಂಜೆ ಆಯ್ತಾ ಸ್ವಲ್ಪ ಕಮ್ಮಿ ಆದರೂ ಮಾತ್ರ ಜನ ಎಲ್ಲ. ನಾವು ಹೋಗುವಾಗ ಸ್ವಲ್ಪ ಫ್ರೀನೇ ಇತ್ತು, ಆರಾಮಾಗಿ ಹತ್ತಿ ಏನು ಕ್ಯೂ ಥರ ಇರಲಿಲ್ಲ. ಸುಮ್ಮನೆ ಒಬ್ಬರಿಂದ ಒಬ್ಬರು ಆರಾಮಾಗಿ ಹೋಗಿ ನೋಡ್ಕೊಂಡು ಬಂದ್ವಿ. ಫೋಟೋ ತಕ್ಕೊಳ್ಳೋದಕ್ಕಾಗಲಿ ಎಲ್ಲದಕ್ಕೂ ಚೆನ್ನಾಗಿ ಅನ್ನಿಸ್ತು. ಮತ್ತು ಪ್ರಸಾದ ಕೂಡ ತುಂಬ ಚೆನ್ನಾಗಿತ್ತು. ಅನ್ನ ಸಾರು ಮತ್ತು ಪಾಯಸ ಎಲ್ಲ ಕೊಟ್ಟರು.
ಬೇಜಾರಾಗೋಯ್ತು. ಬೆಳಗ್ಗೆಯಿಂದ ನಿಂತಿದ್ದೀನಿ.
ದೇವಸ್ಥಾನದಲ್ಲಿ ಇನ್ನೊಂದು ಏನು ನೋಡೋರಿಗೆ ಸಖತ್ ಅಟ್ರಾಕ್ಷನ್ ಕಾಣುತ್ತೆ ಅಂದರೆ ಈ ಬಸವಣ್ಣ. ಆ ಬಸವಣ್ಣ ಎಷ್ಟೊಂದು ದುಡ್ಡೆಲ್ಲ ಇಟ್ಕೊಂಡಿದೆ ನೋಡಿ ಅದ್ರ ಕೊಂಬಲ್ಲಿ. ಎಲ್ಲ ಹರಕೆ ಮಾಡಿ ಕಟ್ಟಿರೋದು ಅಂತ ಅನ್ಕೋತೀನಿ. ನೋಡೋದು ತುಂಬಾ ಚೆನ್ನಾಗಿದೆ, ಸಖತ್ತು ದೇವರ ಇದು ಆಗಿರೋದ್ರಿಂದ ಕ್ಯೂಟ್ ಅನ್ಬಾರ್ದೇನೋ, ಆದರೂ ಸಖತ್ತು ಚೆನ್ನಾಗಿದೆ ನೋಡೋದಕ್ಕೆ. ಸರಿ, ಇನ್ನೇನು ಊರ ಕಡೆ ಹೊರಡೋಣ ಅಂತ ಬಂದರೆ ಬಸ್ಸೇ ಇಲ್ಲ. 5 ಗಂಟೆಗೆ ಬಸ್ ಲಾಸ್ಟ್.
ಅಂತೆ.
ಯಾರಾದ್ರೂ ಹೋದ್ರೆ ಬಸ್ಸಲ್ಲಿ ಸಂಜೆ ಟೈಮ್ ಆದರೆ ಅಲ್ಲಿ ಸ್ವಲ್ಪ ಬಸ್ಸಿಗೆಲ್ಲ ಕಷ್ಟ ಆಗುತ್ತೆ. ಓನ್ ವೆಹಿಕಲ್ ಆದರೆ ನಾವು ಎಷ್ಟೊತ್ತಿಗಾದ್ರು ಹೋಗಿ ಎಷ್ಟೊತ್ತಿಗಾದ್ರೂ ಬರ್ಬೋದು. ಆಮೇಲೆ ಅಲ್ಲಿಂದ ಆಟೋ ಹಿಡ್ಕೊಂಡು ಮಲ್ಲಂಕುಪ್ಪೆಗೆ ಬಂದ್ವಿ.
ಬೋದು.
ಮಲ್ಲಂಕುಪ್ಪೆಗೆ ಬಂದ್ರೂ ಅಲ್ಲೂ ಕೂಡ ಏನು ಒಂದು ಅರ್ಧ ಗಂಟೆ 1 ಗಂಟೆಯಿಂದ ನಿಂತವರು ಇದ್ದರು. ಅವ್ರಿಗೂ ಕೂಡ ಯಾರಿಗೂ ಬಸ್ಸೇ ಸಿಕ್ಕಿರಲಿಲ್ಲ. ಅಲ್ಲೇ ಒಂದು 2 ಬಸ್ ಆಗುವಷ್ಟು ಜನ ಇದ್ದರು. ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡ್ವಿ. ಆಮೇಲೆ ಆಗ ಆಟೋದವ್ರ ಹತ್ರ ಮಾತಾಡಿಕೊಂಡು ಅಲ್ಲಿಂದ ಒಂದಷ್ಟು ಜನ ಎಲ್ಲ ಕುಣಿಗಲ್ಲಿಗೆ ಆಟೋದಲ್ಲೇ ಬಂದ್ವಿ. ಕುಣಿಗಲ್ಲಿಗೆ ಬಂದು ಅಲ್ಲಿಂದ ನಾವು ಏನು ಹಾಸನಕ್ಕೆ ಬಸ್ಸಲ್ಲೇ ಬಂದ್ವಿ. ಸೊ ಹೀಗಿತ್ತು. ಯಾರಾದರೂ ಹೊಸ್ದಾಗಿ ಹೋಗೋರಿದ್ರೆ ಸ್ವಲ್ಪ ಬೇಗ ಹೋಗಿ ಬೇಗ ಬರೋದ್ರಿಂದ ಅನುಕೂಲ ಆಗುತ್ತೆ. ಟೈಮ್ ಮಾಡಿಕೊಂಡ್ರೆ ಆಟೋದಲ್ಲಿ ಹೋಗಿ ಬರಬೇಕು ಅಂದರೆ ಸ್ವಲ್ಪ ಅದೊಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ಏಕೆಂದರೆ ಆ ಕಡೆ ಬಸ್ಸು ಸಂಜೆ ಮೇಲೆ ಅಷ್ಟು ಫೆಸಿಲಿಟಿ ಇರಲಿಲ್ಲ. ಅವ್ರು ಹೇಳ್ತಾಯಿದ್ರು ಅಲ್ಲಿ ಲೋಕಲ್ಲು 5 ಗಂಟೆ ಮೇಲೆ ಸ್ವಲ್ಪ ಬಸ್ಸೆಲ್ಲ ಕಮ್ಮಿನೇ, ಏನಿದ್ರು ನೀವು ಕುಣಿಗಲ್ಲಿಗೆ ಆಟೋದಲ್ಲೇ ಹೋದ್ರೇ ಬೆಟರು. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.